Chetak TV ವೀಕ್ಷಕರಿಗೆ ಸ್ವಾಗತ. ನಾನು ಲಲಿತಾ. ಇಂದು ಧಾರವಾಡ ಜಿಲ್ಲೆಯಲ್ಲಿ ಮಹದಾಯಿ ನದಿ ನೀರನ್ನು ಮಲಪ್ರಭಾ ನದಿಗೆ ಜೋಡಣೆ ಆಗಬೇಕೆಂದು ರಾಜ್ಯ ರೈತ ಸಂಘಟನೆ ಬೃಹತ್ ಹೋರಾಟ ಮೆರವಣಿಗೆಯ ಮುಖಾಂತರ ಜಿಲ್ಲಾ ಅಧಿಕಾರಿ ಕಚೇರಿಯ ಮುಂದೆ ರೈತ ಸಂಘಟನಾ ರಾಜ್ಯಾಧ್ಯಕ್ಷರು ಮಾಣಿಕ್ಯ ಸಿಂಧೂರ್ ಮತ್ತು ಹಲವಾರು ರೈತ ಮುಖಂಡರು, ಮಹಿಳಾ ರೈತ ಮುಖಂಡರು ಹಾಗೂ ಎಲ್ಲ ರೈತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಈ ಗಚ್ಚಿ ಹಾಕೊಂಡು ಹೋಗಿ ನಾವು 23 ಫೂಟ್ ನಾವೇ ಗುದ್ಲಿ ಸಲ್ಕಿ ತಗೊಂಡು ಜುಲೈ 21ನೇ ತಾರೀಕಿಗೆ ಗಡುವು ಕೊಡ್ತೇವೆ. ಮಾಡದೆ ಇದ್ರ ನಾವು ಗುದ್ಲಿ ಸಲ್ಕಿ ತಗೊಂಡು ಹೋಗಿ ಎಬ್ಬುತ್ತೇವೆ ಅನ್ನೋದನ್ನ ಕೇಂದ್ರ ಸರ್ಕಾರಕ್ಕೆ ನಾವು ಇದನ್ನ ಕೊಡ್ತೇವೆ, ನಾವು ಎಚ್ಚರಿಕೆ ಕೊಡ್ತೇವೆ. ಅದರ ಜೊತೆಗೆ ಏನು ಪರಿಸರವಾದಿಗಳ ಏನು ವಿರೋಧ ಮಾಡಿದ್ರಲ್ಲ ಮೊನ್ನೆ 2ನೇ ತಾರೀಕು, ಅವರಿಗೆ ನಾಚಿಕೆ ಮಾನ ಮರ್ಯಾದೆ ಇದ್ರ, ನೀರಿದ್ರ ನಿಮಗೆ ಪರಿಸರ ಬೆಳಿತೈತಿ, ಗಿಡ ಮರ ಬೆಳ್ಸಕ್ ಸಾಧ್ಯ, ನೀರೇ ಇಲ್ಲ ಅಂದ್ರೆ ಏನ್ ಮಾಡಕ್ ಸಾಧ್ಯ ಐತಿ ಅನ್ನೋದನ್ನ ಈ ವಾಹಿನಿ ಮುಖಾಂತರ ಹೇಳ್ತೀನಿ. ದಯವಿಟ್ಟು ಕೇಂದ್ರದವರು ಇದನ್ನ ಎಚ್ಚೆತ್ಕೊಂಡು ಮಾಡದೆ ಹೋದ್ರ ನೀವು ಧಾರವಾಡ ಜಿಲ್ಲೆದಾಗ ಇನ್ನ ನಿಮ್ಮ ಗಡಿಪಾರು ನಾವೇ ಮಾಡ್ತೇವೆ ಹೆಣ್ಮಕ್ಳು ಅನ್ನೋದನ್ನ ಈಗ ವಾಹಿನಿ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಮಾಣಿಕ್ಯ ಚಿಲ್ಲೂರು, ಕೃಷಿಕ ಸಮಾಜ ನವದೆಹಲಿ ರಾಜ್ಯಾಧ್ಯಕ್ಷ.